ಸೂರಿಗಾಗಿ ಬೀದಿಗೆ ಬಂದ ದಲಿತ ಕುಟುಂಬಗಳು. ದಲಿತ ಸಚಿವ ಕೆಎಚ್ ಮುನಿಯಪ್ಪ ಕ್ಷೇತ್ರದಲ್ಲಿ ದಲಿತರಿಗೆ ಇದಂತ ಅವ್ಯವಸ್ಥೆ. ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಆಶ್ರಯ ಯೋಜನೆಯಲ್ಲಿ ದಲಿತ ಕುಟುಂಬಗಳಿಗೆ ಸಿಗದ ಖಾಲಿ ಸೈಟ್ ವಿಚಾರವಾಗಿ ಪ್ರತಿಭಟನೆ. ಗ್ರಾಮ 218 ಸರ್ವೆ ನಂಬರ್ನಲ್ಲಿ 200ಕ್ಕೂ ಹೆಚ್ಚು ಸೈಟುಗಳಿಗೆ ಅನುಮೋದನೆಗೆ ಪ್ಲಾನ್ ಮಾಡಲಾಗಿತ್ತು. 200 ಸೈಟುಗಳಲ್ಲಿ ಕೇವಲ 9 ಸೈಟ್ ದಲಿತರಿಗೆ ನೀಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಮುಂದೆ ನಿಂತು ಅನ್ಯಾಯದ ವಿರುದ್ಧ ರೋಷಾಗ್ನಿ. ದಲಿತ ಕುಟುಂಬಗಳ ಜನಸಂಖ್ಯೆ ಮತ್ತು ಒಳ ಮೀಸಲಾತಿಯಂತೆ ಸೈಟ್ ಹಂಚಿಕೆಗೆ ಆಗ್ರಹ ಮಾಡಿದ್ದಾರೆ ಪ್ರತಿಭಟನಾಕಾರರು. ಸೂರಿಗಾಗಿ ಬೀದಿಗೆ ಬಂದ ದಲಿತ ಕುಟುಂಬಗಳು. ದಲಿತ ಸಚಿವ ಕೆಎಚ್ ಮುನಿಯಪ್ಪ ಕ್ಷೇತ್ರದಲ್ಲಿ ದಲಿತರಿಗೆ ಇದಂತ ಅವ್ಯವಸ್ಥೆ. ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಆಶ್ರಯ ಯೋಜನೆಯಲ್ಲಿ ದಲಿತ ಕುಟುಂಬಗಳಿಗೆ ಸಿಗದ ಖಾಲಿ ಸೈಟ್ ವಿಚಾರವಾಗಿ ಪ್ರತಿಭಟನೆ. ಗ್ರಾಮ 218 ಸರ್ವೆ ನಂಬರ್ನಲ್ಲಿ 200ಕ್ಕೂ ಹೆಚ್ಚು ಸೈಟುಗಳಿಗೆ ಅನುಮೋದನೆಗೆ ಪ್ಲಾನ್ ಮಾಡಲಾಗಿತ್ತು. 200 ಸೈಟುಗಳಲ್ಲಿ ಕೇವಲ 9 ಸೈಟ್ ದಲಿತರಿಗೆ ನೀಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಮುಂದೆ ನಿಂತು ಅನ್ಯಾಯದ ವಿರುದ್ಧ ರೋಷಾಗ್ನಿ. ದಲಿತ ಕುಟುಂಬಗಳ ಜನಸಂಖ್ಯೆ ಮತ್ತು ಒಳ ಮೀಸಲಾತಿಯಂತೆ ಸೈಟ್ ಹಂಚಿಕೆಗೆ ಆಗ್ರಹ ಮಾಡಿದ್ದಾರೆ ಪ್ರತಿಭಟನಾಕಾರರು. ಒಂದೇ ಮನೆಯಲ್ಲಿ 4-5 ಅಣ್ಣ ತಮ್ಮಂದಿರು ವಾಸಿಸುವ ಅವ್ಯವಸ್ಥೆ ಉಂಟಾಗಿದೆ. ಸರ್ಕಾರಿ ಸೈಟ್ ಪಡೆಯಲು ಪಂಚಾಯಿತಿಗೆ ಅಲಿದ್ರೂ ಕೂಡ ಸೈಟುಗಳು ಕೈಗೆಟುಕ್ತಾ ಇಲ್ಲ. ದೇವನಹಳ್ಳಿ ಶಾಸಕ ಕೆಎಚ್ ಮುನಿಯಪ್ಪ ಕೂಡಲೇ ಮಧ್ಯ ಪ್ರವೇಶಿಸಲು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕೋರಮಂಗಲದಲ್ಲಿ ಪ್ರೊಟೆಸ್ಟ್ ನಡೆದಿದೆ.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ ಹೇಳಿ ವಕೀಲರು. ಮಾನ್ಯ ಅಧ್ಯಕ್ಷರು ಹೇಳ್ತಾ ಇರೋ ಪ್ರಕಾರವಾಗಿ, ಪ್ರೋಟೋಕಾಲ್ ಪ್ರಕಾರವಾಗಿ ಮೊದಲನೇ ಪಟ್ಟಿ ಬಿಡುಗಡೆ ಮಾಡಿ, ಮೊದಲನೇ ಪಟ್ಟಿ ಬಿಡುಗಡೆ ಆದಮೇಲೆ ಆ ಪಟ್ಟಿಯಲ್ಲಿ ಏನೇನು ಅಬ್ಜೆಕ್ಷನ್ ಇದೆ ಅದನ್ನು ರೀಕರೆಕ್ಟ್ ಮಾಡಿ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಬೇಕಾಗಿತ್ತು.
ಮಾಡಬೇಕಾಯ್ತು.
ಮೊದಲನೇ ಪಟ್ಟಿಯನ್ನು ಬಚ್ಚಿಟ್ಟಿದ್ದಾರೆ.
ಇನ್ನು ಗೋಪ್ಯವಾಗೇ ಇದೆ.
ಇದುವರೆಗೂ ನಮ್ಮ ಅರ್ಜಿಗಳಿಗೂ ಪ್ರತಿಕ್ರಿಯೆ ಇಲ್ಲ, ಮಾಹಿತಿ ಹಕ್ಕಿಗೂ ಪ್ರತಿಕ್ರಿಯೆ ಇಲ್ಲ. ಈಗ ಎರಡನೇ ಪಟ್ಟಿಯನ್ನು ದಿಢೀರಾಗಿ ಘೋಷಿಸಿಬಿಟ್ಟು ಅದರಲ್ಲೂ 9 ಜನ ಮಾತ್ರ ಎಡಗೈ ಸಮುದಾಯಕ್ಕೆ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಇದು ಒಂದು ತಪ್ಪು. ಇದು ಆದಮೇಲೆ ಇದೇ ಚುನಾಯಿತ ಪ್ರತಿನಿಧಿಗಳು ಇದೇ ಎಡಗೈ ಸಮುದಾಯದ ಪ್ರತಿ ಮನೆ ಮನೆಗೂ ಹೋಗಿ ಪ್ರತಿ ಮನೆಗೂ ನಿವೇಶನ ಕೊಡ್ತೀನಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟ ಮೇಲೆ ಈ ಚುನಾಯಿತ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ ಇದ್ದಕ್ಕಿದ್ದಂಗೆ ಉಲ್ಟಾ ಹೊಡಿತಾ ಇದ್ದಾರೆ. ನಮಗೆ ಮೀಸಲಾತಿ ಪ್ರಕಾರವಾಗಿ ಜನರಲ್ಗೆ ಎಷ್ಟು ಕೊಡಬೇಕು, ಮತ್ತು ಎಡಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಕೊಡ್ತಾ ಇದ್ದೀರಿ, ಮತ್ತು ಬಲಗೈ ಸಮುದಾಯಕ್ಕೆ ಎಷ್ಟು ಕೊಡಬೇಕು ಅದನ್ನು ಕೊಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಹೇಳ್ತಾ ಇರ್ತಕ್ಕಂಥ ಹೇಳಿಕೆ ಚುನಾವಣೆ ಸಮಯದಲ್ಲಿ ಯಾಕಿಲ್ಲ? ಇದು ನಮ್ಮ
ನಮ್ಮ ಸಮುದಾಯಕ್ಕೆ ಕಡಿಮೆ
ಅಂದರೆ ನಾವು ಒಂದೇ ಸಮುದಾಯ ವಿಂಗಡಿಸೋಕ್ಕಾಗಲ್ಲ. SC ST ಎರಡೂ ಒಂದೇ ಸಮಾನತೆ ಇರೋದ್ರಿಂದ.
ಎಲ್ರಿಗೂ ಕೊಡಲಿ, ಎಲ್ರಿಗೂ ನಮ್ಮ ಅಣ್ಣ ತಮ್ಮಂದ್ರೆ ಸೋದರ ಊರಲ್ಲಿ ಎಲ್ಲ ಅಣ್ಣ ತಮ್ಮಂದ್ರೆ ಕೊಡಲಿ, ಇಲ್ಲ ಅಂತ ಹೇಳಿಲ್ಲ ನಾವು.
ಯಾಕಂದರೆ ಅವ್ರಿಗೆ ಊರಲ್ಲಿ ಅಲ್ಲ ಬೇಕು ಅಂತ
ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಸೈಟ್ಗಳು ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇವಾಗ 80 ಜನ ಇದಾರಲ್ಲ, 80 ಸೈಟ್ ಇದೆಯಲ್ಲ,
ಹೇಳಿದರೆ ನಾವು ಇವ್ರಿಗೆ
ಒಂಬತ್ತು
ಅಲ್ಲ, 80 ಸೈಟ್ ಇದೆಯಲ್ಲ.
ಒಂಬತ್ತಲ್ಲ, ನಾನು ದಾಖಲಾತಿ ಸಮೇತ ಇದ್ದೀನಿ ಇಲ್ಲಿ. ಅವ್ರು ಹೇಳ್ಬೋದು, ಅಲ್ಲಿ ಇಲ್ಲಿರೋರ್ಗೆಲ್ಲ ಸೈಟ್ ಇದೆ, ಇಲ್ಲಿರೋರ್ಗೆಲ್ಲ ಸೈಟ್ ಇದೆ. 34 ಸೈಟು 1 ಎಕರೆ 1990ರಲ್ಲೇ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ.
ಅಲ್ಲಪ್ಪ, ಅವಾಗ ಆಗಿದೆ, ಅವಾಗ ಆಗಿದ್ದಿಲ್ಲ ಅಂತ ಹೇಳ್ತಲ್ಲ.
ಹಂಗಾಗಿ ಇಲ್ದೋರ್ಗು ನಾವು ಸಮಾನತೆ ಕೊಡ್ಬೇಕಂತೇಳಿ ಈಗೂ 100 ಸೈಟು SC STಗೆ ಮಾಡಿದ್ದೀವಿ, ವಿತ್ ಪ್ರೂಫ್ಸ್ ಡಾಕ್ಯುಮೆಂಟ್ ಸಮೇತ ನಿಮ್ಗೆ ಜೆರಾಕ್ಸ್
ಇರಪ್ಪ, ಮಾತಾ ಹೇಳ್ತಾ ಇದ್ದಾರೆ ಅವ್ರು, ಇರ್ರಿ.
ಇದನ್ನ
ಹಾಕೊಡ್ತೀವಿ.
ಆಯ್ತು, ಇರೋ
ಮತ್ತೆ ಇವ್ರಿಗೆ ಯಾರಿಗೂ
ಮೊದಲನೇ
ಇರೋ ಇರೋ, ಅವ್ರು ಮಾತಾಡಲಿ, ಅಧ್ಯಕ್ಷ ಮಾತಾಡ, ಆಮೇಲೆ ಮಾತಾಡೋಣ.
ಒಂದು ನಿಮಿಷ ಇರಪ್ಪ, ನಾವು ಯಾರಿಗೂ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ನಮಗಿಲ್ಲ. ನಾನೇ ಸ್ವಯಾರ್ಜಿತ ಮುಂದೆ ನಿಂತು.